ಗ್ಯಾರಂಟಿ.
ಒಂದೇ ನಿಮಿಷ, ಅದೇ ಮೇನ್.
ಹ್ಮ್
ಹಾ, ಅದೇ ಈ ಸಲ Bigg boss ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೋದ್ ಮೇಡಮ್, ಹೋದ್ ಸರಿ ಬೆಂಕಿ ಎಬ್ಸಿದ್ರಿ.
ನನ್ನ ಫ್ರೆಂಡ್ ಅವ್ರು ಡಾರ್ಲಿಂಗ್ ಒಬ್ರು ಹೋಗಿದ್ದಾರೆ, ಅವ್ರನ್ನ ಕೇಳ್ಕೊಬಂದು ಹೇಳ್ತೀನಿ.
ಅಲ್ಲಲ್ಲ ಅಲ್ಲಲ್ಲ ಮೇಡಮ್ ಮೇಡಮ್ ಹೋದ್ ಸರಿ ಬೆಂಕಿ ಎಬ್ಸಿದ್ರಿ,
Madam madam
ಹೇಳಿ.
ಈಗ ಈ ಸೀಸನ್ ಅಲ್ಲಿ ಯಾರು ಬೆಂಕಿ ಎಬ್ಬಿಸ್ಬೋದು?
ಹ್ಮ್ ಬೆಂಕಿ ನಾನು ಹಚ್ಚಿದ್ನಲ್ಲ, ಈ ಸತಿ ಯಾರಾದ್ರೂ ನೀರ್ ಹಾಕ್ಬಿಟ್ಟು ಬರ್ತಾರೆ ಬಿಡಿ, ತಲೆ ಕೆಡ್ಸ್ಕೋಬೇಡಿ.
ಬೆಂಕಿಗೆ ನೀರು
ಏನ್ ಗೊತ್ತಾ, ಬೆಂಕಿನ ರೀಪ್ಲೇಸ್ ಮಾಡಕ್ ಚಾನ್ಸೇ ಇಲ್ಲ. ಸೊ ಹಂಗಾಗಿ ಇನ್ಯಾರಾದ್ರೂ ನೀರ್ ಚೆಲ್ಬಿಟ್ರೆ ಇದು ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬಿಟ್ಟು ಬರ್ಬೇಕು ಅಷ್ಟೇನೆ ಹೊರತು ಇನ್ನೊಂದು ಬೆಂಕಿ ಸೃಷ್ಟಿ ಆಗೋದಕ್ಕೆ ಚಾನ್ಸ್ ಇಲ್ಲ.
ಚಾನ್ಸೇ ಇಲ್ಲ, ಒನ್ ಅಂಡ್ ಓನ್ಲಿ ಬೆಂಕಿ. ಓಕೆ, ನಿಮ್ಗೆ ಈಗ ಹೋಗಿರೋರಲ್ಲಿ ಯಾವ ಕಂಟೆಸ್ಟೆಂಟ್ ತುಂಬಾ ಇಷ್ಟ?
ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಎಪಿಸೋಡ್ ನೋಡಿದ್ಮೇಲೆ ನಾನು ಇದಕ್ಕೆ ಒಪಿನಿಯನ್ ಕೊಡ್ತೀನಿ ಈಗ. ಯಾಕಂದ್ರೆ ಮೊದಲನೇದಾಗಿ ಒಂದಷ್ಟು ಜನ ಆರ್ಟಿಸ್ಟ್ ನನಗೆ ಪರಿಚಯ ಇರುವಂಥವ್ರು. ಆರ್ಟಿಸ್ಟ್ಗಳೆಲ್ಲ ನಾವು ಮೀಟ್ ಮಾಡಿದಾಗ ಹೆಂಗಿರುತ್ತೆ ಗೊತ್ತಾ, ಒಂದು ಶೂಟಿಂಗ್ ಸ್ಪಾಟಲ್ಲಿ ಮೀಟ್ ಮಾಡಿರ್ತೀವಿ, ಅಥವಾ ಈ ರೀತಿಯಾದ ಶೋಗಳಲ್ಲಿ ಮೀಟ್ ಮಾಡಿರ್ತೀವಿ, ಇನ್ಯಾವುದೋ ಫಂಕ್ಷನಲ್ಲಿ ಮೀಟ್ ಮಾಡಿರ್ತೀವಿ. ಏನು ಮಾತಾಡ್ತೀವಿ, ಹಾಯ್ how are you, ಚೆನ್ನಾಗಿದೆಯಾ, ಸೂಪರ್ ಆಗಿದೆ, ನೀನು ಹೇಗಿದೆಯಾ, ಸಖತ್ತಾಗಿ ಕಾಣಿಸ್ತಾ ಇದೆಯಾ, ಅಥವಾ ನಿನ್ನ ಡ್ರೆಸ್ ಇನ್ನೊಂಚೂರು ಬೆಟರ್ ಆಗ್ಬೋದಿತ್ತು, ಇಷ್ಟು ಬಿಟ್ಟರೆ ಇನ್ನೇನು ಮಾತಾಡಿರಲ್ಲ. ಅದಲ್ಲದೆ ಪರ್ಸ್ನಲ್ ಆಗಿ ಮಾತಾಡೋಂಥವ್ರು ಒಂದಿಬ್ರು ಮೂರು ಜನ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಇನ್ ಆ್ಯಂಡ್ ಔಟ್ ನಮಗೆ ಗೊತ್ತಿರಲ್ಲ. ಸೊ ಬಿಗ್ ಬಾಸ್ನಲ್ಲಿ ನೀವೆಲ್ಲರೂ ಹೇಗೆ ಅವ್ರನ್ನ ಹೊಸದಾಗಿ ನೋಡ್ತಿರೋ, ನಾವು ಕೂಡ ಅವ್ರನ್ನ ಹೊಸದಾಗಿ ನೋಡ್ತೀವಿ, ಫ್ರೆಂಡ್ಸ್ ಆಗಿದ್ರು ಕೂಡ. ಯಾಕಂದರೆ ಫ್ರೆಂಡ್ಸ್ ಎಷ್ಟು ಲಿಮಿಟಲ್ಲಿ ಇರ್ತಾರೋ ಅಷ್ಟನ್ನು ಮೇಂಟೈನ್ ಮಾಡಿರ್ತೀವಿ. ಕೆಲವ್ರು ಕ್ಲೋಸ್ ಆಗಿದ್ರು ಮಾತಾಡಬಹುದು ಫ್ಯೂಚರಲ್ಲಿ ಒಂದು ಇಪ್ಪತ್ತು ಎಪಿಸೋಡ್ ಅಟ್ಲೀಸ್ಟ್ ಆಗಲಿ.
ಮೇಡಮ್ ಸ್ವರ್ಗ ಮೇಡಮ್ ಮೇಡಮ್ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ನೀವು ಮನೇಲಿ ಇದ್ದು ಬಂದವರು ಯಾವ ರೀತಿ ಇರ್ಬೋದು ಅಂತ ಒಂದು ಥಾಟಲ್ಲಿ.
ಹ್ಞೂ ಹ್ಞೂ ಒಂದು ವಾರಕ್ಕೆ ತಡ್ಕೊಳಕ್ಕಾಗದೆ ಉದ್ಧಾರ ಆಗಿದ್ದವ್ರು ಇದ್ರು ಅಲ್ಲಿ. ಈ ಜೀವನ ಪೂರ್ತಿ ಹಂಗೆ ಇರುತ್ತೆ ಅಂತಂದ್ರೆ ಯಾರ ಕೈಯಲ್ಲಿ ಸ್ವಾಮಿ ತಡ್ಕೊಳಕ್ಕಾಗತ್ತೆ? ನೀವೇ ನೋಡಿ, ಗೊತ್ತಾಗುತ್ತೆ ನಿಮ್ಗೆ, ಚೆನ್ನಾಗಿ ಗೊತ್ತಾಗುತ್ತೆ.
ಮೇಡಮ್ ಮೇಡಮ್ ಈ ಸಲ ಬಿಗ್ ಬಾಸ್ಗೆ ಹೋಗಿರೋದ್ರಲ್ಲಿ ನಿಮ್ಮ ಸ್ನೇಹಿತರು ಎಷ್ಟು ಜನ ಇದ್ದಾರೆ?
ಎಲ್ಲರೂ ನನ್ನ ಸ್ನೇಹಿತರೇ ಇರೋದು, ಯಾರೋ ಒಬ್ರೋ ಇಬ್ರೋ ಬಿಟ್ಟು ಇನ್ನೆಲ್ಲರೂ ನನ್ನ ಸ್ನೇಹಿತರೇ ಇರೋದು.
ಆದ್ರೂ ಒಬ್ರು ಫೇವರೇಟ್ ಅಂತ ಯಾರಾದ್ರೂ ಇರ್ಬೇಕಲ್ಲ,
ಅದರಲ್ಲಿ ನನ್ನ ಫ್ರೆಂಡದು ಡಾರ್ಲಿಂಗ್ ಒಬ್ರು ಇದ್ದಾರೆ ಅಷ್ಟೇನೆ.
ಯಾರು ಯಾರು ಅದು ಹೇಳಿ?
ಗೋಲ್ಡ್ ಗೋಲ್ಡ್ ಸುರೇಶ್ ಅಂತವ್ರಿಗೆ ಈಗ ವರ್ತೂರ್ ಸಂತೋಷ್ ಅವ್ರಿಗೆ ಕಂಪೇರ್ ಮಾಡಿ ನೋಡ್ತಾ ಇದ್ದಾರೆ.
ಸಿ, ಕಂಪ್ಯಾರಿಸನ್ ಅಲ್ಲ ಅದು, ಮುಗ್ಧತೆ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬೋದು ಅಷ್ಟೇ. ಚೈನ್ ಹಾಕೊಂಡ್ರೆ ಮತ್ತೆ ಆಬ್ವಿಯಸ್ಲಿ ಲಾಸ್ಟ್ ಸೀಸನ್ ಅಲ್ಲಿ ಅವ್ರು ಇದ್ರು, ಇವ್ರು ಇವಾಗ ಇದ್ದಾರೆ ಅಂತ. ಅವ್ರು ಸಿಂಗಲ್ ಹಾಕೊಂಡಿದ್ರೆ ಇವ್ರು ಡಬಲ್ ಹಾಕೊಂಡಿದ್ದಾರೆ, ನೋಡೋಣ.
ಹಂಗೆ ನಿಮ್ಗೆ ಯಾರು ಕಂಪೇರ್ ಮಾಡ್ತಾರೆ?
ಅದೇ ಸರ್, ಒಂದು ಅಟ್ಲೀಸ್ಟ್ ಇಪ್ಪತ್ತು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಈಗಲೇ ನಿಮ್ಗೆ ಎಲ್ಲಿ ಏಕ್ದಮ್ ಗೊತ್ತಾಗ್ಬಿಡುತ್ತೆ ಹೇಳಿ?
ಇಪ್ಪತ್ತು.
ಅದೇನು ಸಿನಿಮಾನ ಒಂದೇ ದಿನ ಗೊತ್ತಾಗ್ಬಿಡಕ್ಕೆ?
ಹಾ,
ನನಗಂತೂ ಗೊತ್ತಾಗಲ್ಲಪ್ಪ, ನಂಗೆ ಅಷ್ಟು ಬೇಗ ಜಡ್ಜ್ ಮಾಡೋಕ್ಕಾಗಲ್ಲ.
ಒಬ್ಬ ನಿಮ್ಗ
ಓಕೆ,
ನನಗೆ ಇಲ್ಲ, ನಾನು ಇವಾಗೆಲ್ಲ ನಾಗವಲ್ಲಿ ಥರ ನನಗ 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 ಅಂತ.
ಖಂಡಿತ.
Take care, thank you.
thank you.